ಇವತ್ತು ಬಹಳ ವಿಶೇಷವಾದಂತ ಸುದಿನ, ಐತಿಹಾಸಿಕ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಒಂದು ಐತಿಹಾಸಿಕ ಸ್ಥಳದ ಮಹಾತ್ಮೆಗೆ ನಮ್ಮ ಮಹೇಶ್ ಅಣ್ಣವರು ಹಾಗೆ ನಮ್ಮ ಮಹಾಂತೇಶ್ ಅವರು ಈ ರಥೋತ್ಸವವನ್ನ ಮಾಡ್ಲೇಬೇಕು ಅನ್ನೋ ಅಂತ ಒಂದು ಇಚ್ಛಾಶಕ್ತಿಯಿಂದ ನಾವು ಎಲ್ಲರೂ ಕೂಡ ಒಂದು ಎಂಟತ್ತು ಜನ ಸೇರಿ ಪುಣೆಯಲ್ಲಿರ್ತಕ್ಕಂಥ ಭೀಮಾ ಕೊರೆಗಾವ್ಗೆ ಹೋಗಿ ಆ ಒಂದು ಮಾದರಿಯನ್ನ ನೋಡ್ಕೊಂಡು ಬಂದ್ವಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಪ್ರತಿ ವರ್ಷ ಜನವರಿ ಒಂದನೇ ತಾರೀಕಿನಂದು ಇವತ್ತು ನಮ್ಮ ಯುವ ಜನತೆ ಬೇರೆ ಬೇರೆ ರೀತಿಯಲ್ಲಿ ಹೊಸ ವರ್ಷವನ್ನ ಆಚರಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗಿ ಅದಕ್ಕೊಂದು ಪರಿವರ್ತನೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಐತಿಹಾಸಿಕ ದಿನವನ್ನ ಏನು ಐನೂರು ಜನ ಮಹಾರ್ ಸೈನಿಕರು ಮರಾಠ ಪೇಶ್ವೆ ಏನು ಜಾತಿ ಭೇದ, ವರ್ಗ ಭೇದ, ವರ್ಣ ಭೇದ ಮಾಡ್ಕೊಂಡು ಮಾನವರೇ ಅಲ್ಲ ಅನ್ನೋ ಅಂತ ಚಿತ್ರಹಿಂಸೆಯನ್ನ ಕೊಟ್ಟು ಬದುಕನ್ನ ಮಾಡಿ ಬಹಳ ಒಂದಿಷ್ಟು ಪ್ರಾಣಿ ಕಾಗೆ ಗೂಬೆಗಳು ನಾಯಿಗಳು ಅನ್ನೋಂಥವಾದ್ರೂ ಕೂಡ ಒಂದಿಷ್ಟು ಏನೋ ಒಂದು ಮೌಲ್ಯವನ್ನ ನಾವು ಕಾಣ್ಬೋದು. ಆದ್ರೆ ಈ ಮಾನವರು ಅನ್ನೋ ಅಂತವ್ರನ್ನೇ ಮಾನವರ ರೀತಿಯಲ್ಲಿ ಕಾಣದೇ ಇರ್ತಕ್ಕಂತ ಒಂದು ದಿನಮಾನವನ್ನ ನಮ್ಮ ಸಿದ್ದನಾಕ ನಾಯಕತ್ವದಲ್ಲಿ ಅವರು ಅದನ್ನ ಸ್ವಾಭಿಮಾನದ ಯುದ್ಧ ಅಂತ ಹೇಳಿ ಕರೆದು, ಸ್ವಾತಂತ್ರ್ಯದ ಯುದ್ಧ ಅಂತ ಕರೆದು ನಮಗೆ ಏನು ಅನಿಷ್ಟವನ್ನ ಅವರು ಏರಿದ್ರು, ಅಸ್ಪೃಶ್ಯರು ಅನ್ನೋ ಅಂತದ್ದು ಅಮಾನವೀಯವಾಗಿ ನಡ್ಕೊಂಡ್ ಬಂದಿದ್ರು. ಅಂತ ಸ್ವಾಭಿಮಾನಕ್ಕೋಸ್ಕರ ಆ ಅಭಿಮಾನದಿಂದ ಅವರು ಒಂದು ರಾತ್ರಿ ನಡ್ಕಂತ ಬಂದು ಯಾವುದೇ ಊಟ ಉಪಚಾರ ನಿದ್ರೆಗಳು ಇಲ್ಲದೆ ಒಂದನೇ ತಾರೀಕಿನಂದೇನೆ ಇಪ್ಪತ್ತೆಂಟು ಸಾವಿರ ಮತ್ತೆ ಮೂವತ್ತು ಸಾವಿರ ಸೈನ್ಯವನ್ನ ಅವರು ಹೊಡೆದು ಉರುಳಿಸ್ತಾರೆ. ಆ ಮರಾಠ ಪೇಶ್ವೆ ಎರಡನೇ ಬಾಜಿರಾಯ ದಿಕ್ಕಾಪಾಲಾಗಿ ಓಡಾಗಿ ತಪ್ಪಿಸ್ಕೊಳ್ತಾನೆ. ಅಂತ ಒಂದು ಸ್ವಾಭಿಮಾನದಲ್ಲಿ ಯುದ್ಧದಲ್ಲಿ ಮಡದಂತ ಮಹಾವೀರರ ಆ ಇದಕ್ಕೆ ಸ್ಮಾರಕಕ್ಕೋಸ್ಕರ ಮಹರ್ ರೆಜಿಮೆಂಟ್ ಅಂತೇಳಿ ಒಂದು ಒಪ್ಪಂದ ಇಲ್ಲಿರ್ತಕ್ಕಂತ ಮಾದರಿ. ಇದನ್ನ ನಾವು ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿಯನ್ನ ತಗೊಂಡ್ ಬಂದು ಇವತ್ತಿಲ್ಲಿ ನಂದಿನಿ ಲೇಔಟ್ ಅಲ್ಲಿ ಇಟ್ಟಿದ್ದೀವಿ. ಇದು ಏನು ಅಂತ ಅಂದ್ರೆ ಇವತ್ತು ಗಣಪತಿ ಹಬ್ಬದಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಗಣೇಶ ಅಂದ್ರೆ ವಿಘ್ನ ವಿನಾಶಕ ಅಂತ ಕರೀತಾರೆ, ಯಾವುದೇ ಸಂಕಷ್ಟಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಅಂತ ಕರೀತಾರೆ. ಹಾಗೆ ಈ ಗಣೇಶ ಅಂತ ಅಂತ ಅಂದ್ರೆ ವಿವೇಕವನ್ನ ಯಾರು ನಾಯಕ ಮಾಡ್ಕಂತಾನೆ ಅವನೇ ವಿನಾಯಕ. ಆ ವಿನಾಯಕನ ಸಾಂಕೇತಿಕವಾಗಿ ನಾವಿವತ್ತು ಇಲ್ಲಿ ಈ ನೆಲ ಈ ನೆಲದಲ್ಲಿ ಅಂದ್ರೆ ಈ ನಂದಿನಿ ಲೇಔಟ್ ಅಲ್ಲಿ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು.
ಏನು ಇವತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಜಾರಿಯಲ್ಲಿದೆ, ಅದಕ್ಕೆ ಬಹಳ ಪ್ರಬುದ್ಧತೆ ಇರ್ತಕ್ಕಂಥವ್ರು ನಮ್ಮ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಸಂಸತ್ತು, ವಿಧಾನಸಭೆಗೆ ಹೋಗ್ಬೇಕಾಗಿತ್ತು. ಇವತ್ತಿನ ಪರಿಸ್ಥಿತಿ ಎಲ್ರಿಗೂ ಗೊತ್ತಾಗಿದೆ. ಆ ಸಂವಿಧಾನದ ಪೂರ್ವಕವಾಗಿ ನಾವಿವತ್ತು ಇದನ್ನ ಇಲ್ಲಿ ನಾವು ವೀರ ಯೋಧರ ಸವಿ ನೆನಪಿಗಾಗಿ, ಅದರಲ್ಲಿ ಮಡಿದಂತ ವೀರ ಯೋಧರು ಏನು ಸ್ವಾಭಿಮಾನಕ್ಕೋಸ್ಕರ ಯುದ್ಧ ಮಾಡಿ ಮಡಿದಿದ್ದಾರೆ, ಹಾಗೆ ನಾವಿವತ್ತು ಜೀವನ.
ಯಾತ್ರೆ ಬರ್ಬೇಕಾದ್ರೆ ಕಾರಣ ನಮ್ಮ ಸ್ವಾಮೀಜಿಯವರು, ನಮಗೆ ಚಲವಾದಿ ಸ್ವಾಮೀಜಿ, ನಾಗೇಂದ್ರ ಸ್ವಾಮೀಜಿ ನಮಗೆ ದಾರಿದೀಪ ಆಗಿದ್ದಾರೆ. ನಾವು ಇಷ್ಟು ನಮಗೆ ಗುರುಗಳಾಗಿದ್ದು ಯಾರು ಸಿಗಲಿಲ್ಲ. ಇದನ್ನು ನೋಡಿ ಹೇಳಾದ್ರೆ ಹ್ಞೂ ಅನ್ನೋರು. ಇವತ್ತು ನಮ್ಮ ಸ್ವಾಮೀಜಿ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಇದನ್ನು ಮಾಡ್ತೀರಿ. ಇಡೀ ಜಗತ್ತಿಗೆ ಇದು ಆಗಲಿ, ಇಡೀ ನಮ್ಮ ದಲಿತ ಇಡೀ ಅದರಲ್ಲಿ ಎಲ್ಲ ಜಾತಿ ಜನಾಂಗಕ್ಕೂ ಆ ಸಂವಿಧಾನ ಬೇಕೇ ಬೇಕು. ಅದರಲ್ಲಿ ಸಿದ್ಧನಾಯಕ ಅಂದರೆ ಗೊತ್ತಿರಲ್ಲ, ಸಂವಿಧಾನ ಅಂದರೆ ಅಂಬೇಡ್ಕರ್ ಗೊತ್ತಿರುತ್ತೆ. ಸಿದ್ಧನಾಯಕ ಅನ್ನೋದು ಅರ್ಧ ಜನಕ್ಕೆ ಗೊತ್ತು, ಅರ್ಧ ಜನಕ್ಕೆ ಗೊತ್ತಿಲ್ಲ. ಇನ್ನು ಮುಂದೆ ಆದರೂ ಜನವರಿ ಫಸ್ಟ್ ಒಂದನೇ ತಾರೀಕು ಸಿದ್ಧನಾಯಕ ನಮ್ಮ ವಿದ್ಯೆಗಾಗಿ, ನಮ್ಮ ಹಕ್ಕುಗಾಗಿ ಹೋರಾಟ ಮಾಡಿ ಇಪ್ಪತ್ತೊಂದು ಜನ ಅವರು ಮರಣ ಹೊಂದಿದ್ದಾರೆ. ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ಅದನ್ನು ನಾವು ಎತ್ತಿ ಹಿಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅದು ಎತ್ತಿ ಹಿಡಿದು ಇಡೀ ಜಗತ್ತಿಗೆ ತೋರಿಸಿದ್ದಾರೆ. ಇಡೀ ನಮ್ಮ ಕರ್ನಾಟಕದಲ್ಲಿ ನಾವು ಎಲ್ಲ ಸೇರಿ ಇದಕ್ಕೆ ಕೈ ಜೋಡಿಸಿ ದಲಿತ ಮುಖಂಡರುಗಳು ಮತ್ತು ರಾಜ್ಯದ ಎಲ್ಲ ಅಧ್ಯಕ್ಷಗಳು ಮತ್ತು ಮಹಿಳಾ ಅಧ್ಯಕ್ಷಗಳು ಎಲ್ಲ ಸೇರಿ ನಮ್ಮ ಪ ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಮಾಲ್ತೇಶ್ ಅವರ ನೇತೃತ್ವದಲ್ಲಿ, ಮಾಲ್ತೇಶ್ ಅವರು ಕಾಲ್ನಡಿಗೆಯಿಂದ ಬಂದಿದ್ದಾರೆ. ಸುಮಾರು ಇನ್ನೂರು ಚಿಲ್ಲರೆ ಕಿಲೋಮೀಟ್ರಿಂದ ಬಂದಿದ್ದಾರೆ. ಅವ್ರ ಪಕ್ಕ ಅವ್ರಿಗೆ ಸನ್ಮಾನ ಆಗಿದೆ. ಯಾಕಂದರೆ ಅವರು ದಲಿತ ನಮ್ಮ ಜ ನಮ್ಮ ಛಲವಾದಿ ಇದರಲ್ಲಿ, ನಮ್ಮ ದಲಿತ ಇದರಲ್ಲಿ ಅಂಥವ್ರು ಸಿಗಲ್ಲ ಅಂತ ಅವರು ಬರೋ ದಾರಿಗೆ ದೀಪ ಆಗಿ ಎಲ್ಲ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಸ್ವಾಗತ ಮಾಡೋರೆ. ಫಸ್ಟ್ ಅವರ ಅಭಿನಂದನೆಗಳು. ಮತ್ತು ನಮ್ಮ ಸಂಘದ ಎಲ್ಲ ಮತ್ತು ನಮ್ಮ ಕಲಾವಿದರುಗಳು ತಂಡವಲ್ಲಿ ಮತ್ತು ಗುಲ್ಬರ್ಗದಿಂದ ನಮ್ಮ ಸಿದ್ಧಾರ್ಥ ಬಂದರೆ ನಮ್ಮ ಗುರುಗಳಾದಂಥ ಭರತ್ ಕುಮಾರ್ ಅವರು ಬಂದಿದ್ದಾರೆ. ಅವರೆಲ್ಲ ನಮಗೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾವೆಲ್ಲ ಸೇರಿ ಸ್ವಾಮೀಜಿ ಜೊತೆ ಸೇರಿ ಮುಂದಕ್ಕೆ ರಾಜ್ಯ ಮಟ್ಟದಲ್ಲಿ ಇದನ್ನು ಆಯ್ಕೆ ತಗೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಾವು ಇದು ಇದು ನಮ್ಮ ಗುರಿ. ಇದು ನಮ್ಮ ಕರ್ನಾಟಕದ ಜನತೆ ಸೊತ್ತು, ನಮ್ಮದಲ್ಲ, ಇದು ಎಲ್ಲ ನಮ್ಮ ಜನಾಂಗದ ಸೊತ್ತು. ನಾವು ಜಾಸ್ತಿ ನೊಂದಿ ಬೆಳೆದಿದ್ದೀರಿ. ಇನ್ನು ಮುಂದೆ ಆದರೂ ನಮಗೆ ದಾರಿ ದೀಪ ಆಗಲಿ ಅಂತ ನಮಗೆ ಎಲ್ಲರೂ ಸೇರಿ ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಜೈ ಭೀಮ್. ಜೈ ಭೀಮ್.
ಎಲ್ಲರೂ ಮಾತಾಡಿದ್ದಾರೆ, ತಮ್ಮ ಅಭಿಪ್ರಾಯ ಒಂದ್ ಸ್ವಲ್ಪ ತಿಳಿಸ್ಬಿಡಿ ಸರ್.
ಎಲ್ಲರಿಗೂ ಜೈ ಭೀಮ್.
ಜೈ ಭೀಮ್.
ಇವತ್ತು ಯಾವ ದಿನವನ್ನು ನೆನಪು ಮಾಡ್ಲಿಕ್ಕೋಸ್ಕರ ನಮ್ಮ ಮಹೇಶ್ ಅಣ್ಣವರು ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅಂತ ನಾನು ಎರಡೇ ಮಾತಲ್ಲಿ ಹೇಳ್ಬಿಡ್ತೀನಿ. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಈ ಜನಾಂಗಗಳಿಗೆ ವಿದ್ಯೆ ಇಲ್ಲ, ಜ್ಞಾನ ಇಲ್ಲ, ಬೆಳಕಿಲ್ಲ, ಆಸ್ತಿ ಇಲ್ಲ, ಅಧಿಕಾರ ಇಲ್ಲ. ಈಗಾಗಲೇ ನಮ್ಮ ಸ್ವಾಮೀಜಿಗಳು ಹೇಳ್ದಂಗೆ ಪ್ರಾಣಿ ಪಕ್ಷಿಗಳಿಗಿಂತ ಕೇವಲವಾಗಿದ್ದಂಥ ಈ ಜನಾಂಗಗಳಿಗೆ ಅಕ್ಷರ ಕೊಡಬೇಕು, ಸ್ವಾಭಿಮಾನವನ್ನು ಕಲಿಸ್ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಅಂದಿನ ಸಿದ್ದನಾಯಕ ಅವರು ಬರೀ ಐನೂರು ಜನ ಆಯುಧ ಇಲ್ಲದೆ ಇರ್ತಕ್ಕಂಥ, ಅವ್ರ ಆಯುಧ ಏನು? ಬರೀ ಛಲ, ಬರೀ ರೋಷ, ಬರೀ ಸ್ವಾಭಿಮಾನ ಅಷ್ಟೇ. ಐನೂರು ಜನ ಪೇಶ್ವೆ ಸೈನಿಕರನ್ನ, ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಸೈನಿಕರನ್ನ ವೀರಾವೇಶದಿಂದ ಹೋರಾಡಿ, ಹಸುವು ನಿದ್ದೆ ಅಂದಂಗೆ ಹೋರಾಡಿ ಜಯಶೀಲರಾಗಿ ಈ ಜನಾಂಗಗಳಿಗೆ ವಿದ್ಯೆಯನ್ನ ಕೊಡ್ಲಿಕ್ಕೆ ಅವರು ಅವರ ಜೀವಮಾನವನ್ನ ತ್ಯಾಗ ಮಾಡ್ತಾರೆ. ಅಂತ ಹೋರಾಟಗಾರರ ಹುತ್- ಸತ್ತಂತ ಹುತ- ಹುತಾತ್ಮರ ಅವ್ರ ನೆನಪಿಗಾಗಿ ಈ ಸ್ತಂಭವನ್ನ ಸ್ಥಾಪನೆ ಮಾಡಲಾಗ್ತದೆ. ಆ ಸ್ತಂಭವನ್ನ ಇವತ್ತು ಕರ್ನಾಟಕದಲ್ಲೇ ಬೆಂಗಳೂರು ಸಿಟಿನಲ್ಲಿ ನಮ್ಮ ಮಹೇಶ್ ಅಣ್ಣ ಅವರು ಯಾಕೆ ಇಡ್ತಾ ಇದ್ದಾರಂತೆ, ಇದುವರೆಗೂ ನಮ್ಮನ್ನ ಸ್ವಾಭಿಮಾನಿಯ ಯಾವುದೇ ರಾಜಕಾರಣಿಗಳು ನಮ್ಮನ್ನ ಆಳಿಲ್ಲ. ಬೇರೊಬ್ಬರ ಕೈ ಕೆಳಗಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ನಮ್ಮನ್ನ ಆಳಿದ್ದಾರೆ. ಅವರಿಂದ ನಾವು ಉದ್ಧಾರ ಆಗಲ್ಲ. ಸ್ವಾಭಿಮಾನ ಇರ್ತಕ್ಕಂಥ ನಾವೇ ಈ ದೇಶವನ್ನ ಆಳ್ಬೇಕು, ಈ ರಾಜ್ಯವನ್ನ ಆಳ್ಬೇಕು. ಇದಕ್ಕೆ ಇದು ಎಕ್ಸ್- ಉದಾಹರಣೆ ಆಗ್ಬೇಕಂತಕ್ಕಂಥ ಒಂದು ಆ, ಗುರಿ ಇಟ್ಕೊಂಡು ಮಹೇಶ್ ಅಣ್ಣ ಅವರು ಇದನ್ನ ಇಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ದಲಿತ ಮುಖಂಡರುಗಳು, ಎಲ್ಲ ಜನಾಂಗದವರು, ಎಲ್ಲ ವಿದ್ಯಾವಂತರು, ಎಲ್ಲ ಜಾತಿ ವರ್ಗ ಜನರು ಇಲ್ಲಿ ಬರಬೇಕು. ಇದೊಂದು ಪ್ರವಾಸಿ ಕೇಂದ್ರ ಆಗ್ಬೇಕು. ಇದು ಬರೇ ಬಂದು ಶೋ ಹೋಗೋಂಥ ಕೇಂದ್ರ ಆಗ್ಬಾರ್ದು. ಇಲ್ಲಿ ಬಂದ ತಕ್ಷಣ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಬುದ್ಧ ಬಾಬಾ ಅವರ ದಾರಿ, ಅವರ ಸರಳತೆ, ಅವರ ಜೀವನವನ್ನ ತಿಳಿಬೇಕು. ಇಲ್ಲಿ ಇನ್ನು ಮುಂದೆ ಒಂದು ರಿಸರ್ಚ್ ಸೆಂಟರ್ನು ಕೂಡ ಮಾಡೋ ಅಂತ ಯೋಚನೆ ಮಾಡಿದ್ದಾರೆ. ಇಲ್ಲಿ ಎಲ್ಲ ವಿದ್ಯೆಗಳನ್ನ ಕಲಿತು ತಿಳಿದು ನಾವೇ ರಾಜ್ಯವನ್ನ, ಈ ದೇಶವನ್ನ ಆಳೋರಂತಾಗಬೇಕು. ನಮ್ಮ ದೇವರ ಯಾವ ಮಾಡಲ್ಲ, ಯಾವ ಮಾಯ ಮಾಡಲ್ಲ, ನಾವೇ ಆಳ್ಬೇಕು. ಪೂಜ್ಯ ಡಾಕ್ಟರ್ ಸಕದ್ದು ಅವತ್ತು ಮಾಯ ಮಾಡಿದ್ದಾರೆ. ಇದು ನಾಂದಿ ಆಗ್ತದೆ. ಮುಂದೆ ಇಲ್ಲಿ ಸಾವಿರಾರು ಜನ ಈ ರಾಜ್ಯದ, ಈ ದೇಶದ ಎಲ್ಲ ಬಹುಜನರು ಇಲ್ಲಿ ಬರಬೇಕು, ತಿಳ್ಕೋಬೇಕು. ಈ ಸ್ತಂಭ ನೋಡಿದ ತಕ್ಷಣ ನಾವು ಸ್ವಾಭಿಮಾನಿಗಳಾಗಬೇಕು, ನಾವು ಸ್ವಂತ ರಾಜ್ಯನ ಆಳ್ಬೇಕಂತಕ್ಕಂಥ ಒಂದು ಭಾವನೆ ಅವ್ರು ಬರಲಿ ಅನ್ನೋ ಕಾರಣಕ್ಕೆ ಮಹೇಶ್ ಅಣ್ಣ ಅವರು ಇವತ್ತು ಇಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇದನ್ನ ಇದು ಒಂದು ತಾವು ತಮ್ಮಲ್ಲಿ ನನ್ನ ಮನವಿ, ಮಾಧ್ಯಮ ಮಿತ್ರರಲ್ಲಿ, ಇದನ್ನ ಬಹಳ ವಿಸ್ತಾರ.